Good morning friends, welcome back to my YouTube channel. ಇವತ್ತು ನಾನು ಅವರೆಕಾಳಲ್ಲಿ ಕರ್ಗಾಳು ಮಾಡ್ತಿದ್ದೀನಿ, ಅಂದರೆ mixture ಮಾಡ್ತಿದ್ದೀನಿ. ನಾನು ಇದನ್ನು ಅವರೆಕಾಳನ್ನ ನೆನಾಕಿ ಇದೆಲ್ಲ ಪೀಲ್ ಆಫ್ ಮಾಡಿ ಕರೆದು ಇಟ್ಕೊಂಡಿದ್ದೀನಿ. ಅಂದರೆ ಇದರಲ್ಲಿ ಒಂದು 2 kg 3 kg ಅಷ್ಟು ಕಾಳಿದೆ ಇದು. ಅದಕ್ಕೆ ಮಿಕ್ಸ್ ಮಾಡೋಕ್ಕೆ ಅವಲಕ್ಕಿ ಒಂದು 1/4 kg ತೊಗೊಂಡಿದ್ದೀನಿ, ಕಡಲೆ ಬೀಜ 1/4 kg, ಒಂದು ಸ್ವಲ್ಪ ಗೋಡಂಬಿ ತೊಗೊಂಡಿದ್ದೀನಿ, ಬ್ಯಾಡಗೆ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊಬ್ಬರಿ ಈ ರೀತಿ ಎಲ್ಲ ಹಚ್ಚಿ ಸಣ್ಣದಾಗಿ ಇಟ್ಕೊಂಡಿದ್ದೀನಿ. ಇದೆಲ್ಲ ಕರೆದು ಮಿಕ್ಸ್ ಮಾಡಬೇಕು. ತುಂಬ ರುಚಿಯಾಗಿ ಈ ಒಂದು ವಿಂಟರ್ ಸೀಸನಲ್ಲಿ ಚೌ ಚೌ ತುಂಬ ಚೆನ್ನಾಗಿರುತ್ತೆ. ಊಟಕ್ಕೆ, ಚಳಿಗೆ, ಕಾಫಿಗೆ, ಟೀಗೆ ಎಲ್ಲ ನೆಂಚ್ಕೊಂಡು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾನು ಇದೆಲ್ಲ ಫ್ರೈ ಮಾಡಿ ಇದಕ್ಕೆ ಸ್ವಲ್ಪ ಖಾರದ ಪುಡಿನೂ ಉದುರಿಸ್ತೀನಿ. ಬೇಕಾದ್ರೆ ಉದುರಿಸ್ಬೋದು, ಬೇಡದಿದ್ದರೆ ಸ್ಕಿಪ್ ಮಾಡ್ಬೋದು. ಇದೆಲ್ಲ ಫ್ರೈ ಮಾಡ್ಕೊಳ್ಳೋಣ ಬನ್ನಿ. ಇವಾಗ ಒಂದೊಂದೇ ಎಲ್ಲ ಫ್ರೈ ಮಾಡ್ಕೊಳ್ತಾ ಬರೋಣ. ಫಸ್ಟು ಕಡಲೆ ಬೀಜ ಹಾಕ್ತೀನಿ. ಸೀಸ್ಬಾರ್ದು, ಎಲ್ಲ ಕ್ಲೀನಾಗಿ ಫ್ರೈ ಆಗಬೇಕು. ಈ ಚಳಿಗಾಲಕ್ಕೆ ಈ ಸೀಸನಲ್ಲಿ ತುಂಬ ಚೆನ್ನಾಗಿರುತ್ತೆ ಇದು. ಅವರೆಕಾಳು ಕರ್ಗಾಳು ಮಾಡಿ ಇಟ್ಕೊಂಡ್ರೆ ಪ್ರತಿದಿನ ಸ್ಕೂಲಿಂದ ಬಂದ ಮಕ್ಳಿಗೆ ಎಲ್ಲ ಕೊಡ್ಬೋದು, ಆಫೀಸಿಂದ ಬಂದವ್ರಿಗೆ ಎಲ್ಲ snacks ಆಗಿ ಕೊಡ್ಬೋದು. ನಾವು ಮನೇಲೇ ಮಾಡಿರೋದ್ರಿಂದ, ಅದರಲ್ಲೂ ಇದು ಗಾಣದ ಎಣ್ಣೆಲಿ ಕರಿತಿರೋದು, ಇನ್ನೂ ತುಂಬ ರುಚಿಯೇ ಇರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದನ್ನು. ಪ್ರತಿದಿನ ಒಂದು ಸ್ವಲ್ಪ ಸ್ವಲ್ಪನೇ ಅವರೆಕಾಳನ್ನ ನೆನಾಕಿ ಎಲ್ಲ ಪೀಲ್ ಆಫ್ ಮಾಡಿಕೊಂಡು ಕರೆದು ಇಟ್ಕೊಂಡು ಲಾಸ್ಟ್ಗೆ ಇದೆಲ್ಲ ಮಾಡ್ಕೋಬೋದು. ಇಷ್ಟನ್ನು ಕರೆದು ಆ್ಯಡ್ ಮಾಡ್ಬೋದು ಅಷ್ಟೇ. ಇದು ಫ್ರೈ ಆಗಿದೆ. ಈ ರೀತಿ ನಾನೊಂದು ಇದಕ್ಕೆ ಟಿಶ್ಯೂ ಪೇಪರ್ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಎಲ್ಲ ಇದಕ್ಕೆ ಹಾಕ್ಕೊಳ್ಳೋಣ. ನೆಕ್ಸ್ಟ್ ಗೋಡಂಬಿ ಈ ಥರ ಇದು ಮಾಡ್ಕೊತೀನಿ, ಫ್ರೈ ಮಾಡ್ಕೊತೀನಿ. ಎಣ್ಣೆ ಬಾಣಲೆ ಒಳಗಡೆ ಹಾಕಲ್ಲ. ಬೇಗ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡ್ರೆ ಬೇಗನೆ ಸುಲಭವಾಗಿ ಆಗೋಗುತ್ತೆ ಬೇಗ. ನೆಕ್ಸ್ಟ್ ಇದು ಬ್ಯಾಡಗೆ ಮೆಣಸಿನ್ಕಾಯಿ ಎಲ್ಲ ಒಂದೊಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಹಾಕ್ಕೋಬೇಕು, ಲಾಸ್ಟಿಗೆ ಬೆರೆಸ್ಕೋಬೇಕು. ನೆಕ್ಸ್ಟ್ ಇದು ಕೊಬ್ಬರಿ ಚೂರು ಎಲ್ಲ ಸಣ್ಣ ಪೀಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈ ಕೊಬ್ಬರಿ ಚೂರು ಹಾಕೋಣ. ಸ್ವಲ್ಪ ತುಂಬ ಹೈ ಫ್ಲೇಮ್ ಇಕ್ಕೋಬಾರ್ದು, ಒತ್ಬಿಟ್ರೆ ಅದು ಚೆನ್ನಾಗಿರಲ್ಲ.
ಇದು ಒಂದು ನಿಮಿಷ ಫ್ರೈ ಆಗಬೇಕು, ಒಂದು 2 ನಿಮಿಷ. ಇದು ಕೊಬ್ಬರಿ ಎಲ್ಲ ಫ್ರೈ ಆಗಿದೆ. ಇವಾಗೆಲ್ಲ ಸ್ವಲ್ಪ ಕಮ್ಮಿ ಉರಿ ಮಾಡಿಕೊಂಡು ಇದೆಲ್ಲ ತಕ್ಕೊಂಬಿಡೋಣ. ಎಲ್ಲ ನಾನು ಟಿಶ್ಯೂ ಪೇಪರ್ ಮೇಲೆ ಹಾಕ್ತಿದ್ದೀನಿ, ಎಲ್ಲ ಆಯಿಲೆಲ್ಲ ಹೀರ್ಕೊಳ್ಳುತ್ತೆ ಅದರಲ್ಲಿ. ನೋಡಿ, ಈ ಥರ ಫ್ರೈ ಆಗಿದೆ. ನೆಕ್ಸ್ಟ್ ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ತುಂಬ ಜಾಸ್ತಿ ಹಾಕೊಂಡ್ರು ಚೆನ್ನಾಗೇ ಇರುತ್ತೆ. ನಾನೊಂದು ಬಟ್ಲಷ್ಟು ಹಾಕೋತಿದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ, ಕ್ರಿಸ್ಪಿಯಾಗಿರುತ್ತೆ. ನೆಕ್ಸ್ಟು ಅವಲಕ್ಕಿ ಹಾಕೋಣ. ಆ್ಯಂಡ್ ಲಾಸ್ಟಿಗೆ ಸ್ವಲ್ಪ ಕಡಲೆನೂ ಹಾಕೋತಿದ್ದೀನಿ ನಾನು. ಸ್ವಲ್ಪ ಫ್ರೈ ಮಾಡ್ತೀನಿ ಕಡಲೆನೂ. ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಇದು ಅವಲಕ್ಕಿ, ಒಂಚೂರು ಕಡಲೆ, ಒಂದು ಇದಕ್ಕೆ ನಾನು ಸ್ವಲ್ಪ 1/4 kg mixture ತೊಗೊಂಡಿದ್ದೀನಿ. ಇದು ಊರಲ್ಲೇ, ನಮ್ಮೂರಲ್ಲೇ ಮಾಡ್ತಾರೆ, ತುಂಬ ರುಚಿಯಾಗಿರೋಂಥ ಮಿಕ್ಸ್ಚರ್ ಇದು. ನೆಕ್ಸ್ಟ್ ಅವರೆಕಾಳು ಆ್ಯಂಡ್ ಕಡಲೆ ಬೀಜ ಎಲ್ಲದನ್ನು ಕರ್ದಿಟ್ಕೊಂಡಿದ್ದೀನಿ. ಸ್ವಲ್ಪ ಆರ್ಕೊಂಡ್ಮೇಲೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನಾನೊಂದು ಅರ್ಧ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊತಿದ್ದೀನಿ. ಇದು ನಿಮ್ಮಿಷ್ಟ, ಬೇಕಾದ್ರೆ ಹಾಕ್ಕೊಳ್ಳಿ. ಖಾರ ಸ್ವಲ್ಪ ಸ್ಪೈಸಿ ಆಗಿರಬೇಕು ಅಂದರೆ ಜಾಸ್ತಿ ಸ್ವಲ್ಪ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಷ್ಟೇ ಸಾಕು. ನೆಕ್ಸ್ಟ್ ಇವಾಗ ಉಪ್ಪು ಹಾಕ್ಕೋತಿದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಏರ್ ಟೈಟ್ ಕಂಟೈನರ್ಗೆ ಹಾಕಿ ನಾನು ಇಡ್ತೀನಿ. ಯಾವುದೇ ಕಾರಣಕ್ಕೂ ನೀರು ಬೀಳಬಾರ್ದು. 1 ತಿಂಗಳು 2 ತಿಂಗಳ ಕಾಲನೇ ಚೆನ್ನಾಗಿರುತ್ತೆ ಇದು. ಟೀ ಕಾಫಿ ಜೊತೆ ಮಸ್ತ್ ಇರುತ್ತೆ. ಈ ಪ್ರತಿ ಈವ್ನಿಂಗ್ ಏನಾದರೂ ಸ್ನ್ಯಾಕ್ಸ್ ಬೇಕಾಗಿರುತ್ತೆ ಮನೇಲಿ, ಇದನ್ನು ಮಾಡಿಕೊಂಡು ಸ್ಟೋರ್ ಮಾಡಿಕೊಂಡು ತಿನ್ಬೋದು. ನೀವು ಮಾಡಿಕೊಂಡು ಹೇಗಿತ್ತು ಅಂತ ಹೇಳಿ. Thank you, thank you for watching my channel.